ಹೊಳೆನರಸೀಪುರ ಪಟ್ಟಣದ ಉಪ್ಪಾರರ ಬಡಾವಣೆಯಲ್ಲಿರುವ ಶ್ರೀ ರಾಯರಾವುತರ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಏಳನೇ ವರ್ಷದ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಬುಧವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಸ್ವಾಮಿಯ ಮೂಲಮೂರ್ತಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ಪೂಜಾ ಕೈಂಕರ್ಯ ನೆರವೇರಿಸಲಾಯಿತು. ನಂತರ ನೈವೇದ್ಯ, ಸಹಸ್ರನಾಮಾರ್ಚನೆ, ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅರ್ಚಕರಾದ ಗುರುಪ್ರಸಾದ್ ಹಾಗೂ ಅಚ್ಯುತ ಪೂಜಾ ಕೈಂಕರ್ಯ ನೆರವೇರಿಸಿದರು. ಪೂಜಾ ಮಹೋತ್ಸವದಲ್ಲಿ ಹಿರಿಯರಾದ ರಂಗಸ್ವಾಮಿ, ಶಾಂತಲಾ, ಅಖಿಲ ಕರ್ನಾಟಕ ರಾಯರಾವುತರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಲೋಕೇಶ್, ಉಪಾಧ್ಯಕ್ಷ ರೇಖಾ, ಕಾರ್ಯದರ್ಶಿ ಶೇಖರ್, ಖಜಾಂಚಿ ಪಂಕಜ, ಎಚ್ ಆರ್ ಶೇಖರ್, ಬಸವರಾಜು, ಹರೀಶ್, ರಾಘವೇಂದ್ರ, ಶಿವಣ್ಣ, ಮಹಾದೇವ, ವರದರಾಜು, ಸ್ವಾಮಿ, ವೇಣುಗೋಪಾಲ್ ಸಿಬಿ, ಪುಟ್ಟಗೌರಮ್ಮ, ಅಶ್ವಿನಿ, ವೇದಾವತಿ, ಸರಸ್ವತಿ, ವೇಣುಗೋಪಾಲ್, ಗೀತಾ, ಯಶವಂತ್, ವಿನಯ್, ಪ್ರೀತಂ, ಅಡಿಗೆ ಭಟ್ಟರಾದ ಕುಮಾರ್ ಹಾಗೂ ಇತರರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.